ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಕೇಳುಗರೆ, ತಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ನಮ್ಮ ಸಂಕ್ರಾಂತಿ ಹಬ್ಬವು ನಾಡಿನ ರೈತರೆಲ್ಲ ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸಲಾಗುವ ಈ ಹಬ್ಬವು ಸಮೃದ್ಧಿಯ ಸಂಕೇತವಾಗಿದೆ. ಪ್ರಮುಖವಾಗಿ ಈ ಹಬ್ಬವು ರೈತರಿಗೆ ಸುಗ್ಗಿ ಹಬ್ಬವಾಗಿದೆ. ಹಾಗಿದ್ರೆ ಈ ಸುಗ್ಗಿ ಹಬ್ಬ ಮಕರ ಸಂಕ್ರಾಂತಿಯ ಕುರಿತು ಇನ್ನಷ್ಟು ಮಾಹಿತಿಯನ್ನ ತಿಳಿಸಲು ಇಂದು ನಮ್ಮೊಂದಿಗಿದ್ದಾರೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಗ್ರಾಮದ ಶ್ರೀಮತಿ ಶ್ರುತಿ ಬಸವರಾಜುರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ, ವಿಶೇಷತೆ ಹಾಗೂ ಆಚರಣೆಯ ಮಹತ್ವವನ್ನ ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್.
ಧನ್ಯವಾದ.
ನಿಮಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೇಡಮ್.
ಹಾ, ನಿಮಗೂ ಸಂಕ್ರಾಂತಿಯ ಶುಭಾಶಯಗಳು.
ನಾವು ಯಾವುದೇ ಒಂದು ಹಬ್ಬ ಆಚರಣೆ ಮಾಡ್ತೀವಿ ಅಂತಂದರೆ ಅದರದ್ದು ಹಿನ್ನೆಲೆ ಅಥವಾ ಮಹತ್ವ ಇದ್ದೇ ಇರುತ್ತೆ. ಹಾಗಿದ್ರೆ ಈ ಹಬ್ಬಗಳ ಮಹತ್ವ ಮತ್ತು ಸಂಕ್ರಾಂತಿ ಹಬ್ಬದ ಮಹತ್ವವನ್ನು ನೀವು ತಿಳಿಸೋದಾದ್ರೆ ಮೇಡಮ್.
ನಮಸ್ಕಾರ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳ ಆಚರಣೆಗೆ ತುಂಬಾ ಮಹತ್ತರವಾದಂತಹ ಸ್ಥಾನ ಇದೆ. ಪ್ರತಿಯೊಂದು ಹಬ್ಬದ ಹಿಂದೆಯೂ ನಾವು ವೈಜ್ಞಾನಿಕ ಹಿನ್ನೆಲೆಯನ್ನ ಅಥವಾ ಸಾಂಸ್ಕೃತಿಕ ಹಿನ್ನೆಲೆಯನ್ನ ಅಥವಾ ಪೌರಾಣಿಕ ಹಿನ್ನೆಲೆಯನ್ನ ಕಾಣಬಹುದು. ದಿನನಿತ್ಯದ ಯಾಂತ್ರಿಕ ಬದುಕಿನಲ್ಲಿ ಕಳೆದು ಹೋಗ್ತಾ ಬದುಕಿನ ಜಂಜಾಟದಲ್ಲಿ ಸಿಲುಕಿ ಸುಖ, ಶಾಂತಿ, ನೆಮ್ಮದಿ, ಉತ್ಸಾಹವನ್ನ ಕಳೆದುಕೊಳ್ಳುವಂತಹ ನಮಗೆ ಆಗಾಗ ಆಚರಿಸುವಂತಹ ಈ ಹಬ್ಬಗಳು ಮತ್ತೆ ಬದುಕಿನಲ್ಲಿ ಉತ್ಸಾಹವನ್ನ, ಸಂತೋಷವನ್ನ ತುಂಬುತ್ತವೆ. ಹಬ್ಬದ ದಿನಗಳಲ್ಲಿ ನಾವು ಮಾಡುವಂತಹ ತಿಂಡಿ ತಿನಿಸುಗಳು ಬಾಯಿ ರುಚಿ ಮಾತ್ರವಲ್ಲದೆ ನಮ್ಮ ಆರೋಗ್ಯದ ವರ್ಧನೆಗೆ, ಆರೋಗ್ಯದ ರಕ್ಷಣೆಗೆ, ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಸಹಕಾರಿಯಾಗ್ತವೆ.
ಕೇವಲ ಮೋಜು ಮಸ್ತಿ ಮಾತ್ರ ನಮ್ಮ ಭಾರತೀಯ ಹಬ್ಬಗಳ ಉದ್ದೇಶವಾಗಿರದೆ ನಮ್ಮ ಮತ್ತು ಸಮಾಜದ ಏಳ್ಗೆಗೆ, ಉತ್ತಮ ಬೆಳವಣಿಗೆಗೆ ಈ ಹಬ್ಬಗಳು ಸಹಕಾರಿಯಾಗ್ತವೆ. ಹಾಗೆ ಎಲ್ಲಾರು ಒಟ್ಟುಗೂಡಿ ಹಬ್ಬಗಳನ್ನ ಆಚರಿಸೋದ್ರಿಂದ ನಮ್ಮಲ್ಲಿನ ಭಿನ್ನಾಭಿಪ್ರಾಯಗಳು, ಕೆಡುಕು ತೊಡುಕುಗಳನ್ನ ಮರೆತು ಸಾಮರಸ್ಯದ ಸೂತ್ರದಲ್ಲಿ ಒಂದಾಗಲು ಈ ಹಬ್ಬಗಳು ಕಾರಣವಾಗ್ತವೆ. ಎಲ್ಲಾ ವಿಶೇಷತೆಗಳನ್ನು ಒಳಗೊಂಡಿರುವಂತಹ ಹಬ್ಬಗಳ ಸಾಲಿನಲ್ಲಿ ಪ್ರತಿ ವರ್ಷ ಜನವರಿಯ ಮಧ್ಯಭಾಗದಲ್ಲಿ ಆಚರಿಸಲ್ಪಡುವ ಈ ಸಂಕ್ರಾಂತಿಯೂ ಒಂದು. ಈ ಹಬ್ಬದ ಸಮಯದಲ್ಲಿ ಎಳ್ಳು ಬೆಲ್ಲ ಹಂಚೋದು, ಎಳ್ಳು ಬೆಲ್ಲ ಸವಿಯೋದೇ ಈ ಹಬ್ಬಕ್ಕೆ ಒಂದು ವಿಶೇಷ ಮೆರುಗನ್ನ ಕೊಡುತ್ತೆ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ತಿಲವತ್ ಸ್ನಿಗ್ಧಂ ಮನೋಸ್ತು ವಾಣ್ಯಾಂ ಗುಡವನ್ ಮಾಧುರ್ಯಂ ತಿಲಗುಡ ಲಡ್ಡುಕವತ್ ಸಂಬಂಧೆ ಅಸ್ತು ಸುವೃತ್ತತ್ವಂ ಅಂತ ಸುಭಾಷಿತ. ತಿಲ ಅಂದ್ರೆ ಎಳ್ಳು. ಎಳ್ಳಿನ ಹಾಗೆ ನಮ್ಮ ಮನಸ್ಸು ಸ್ನೇಹಮಯವಾಗಿರ್ಲಿ, ಬೆಲ್ಲದ ಹಾಗೆ ನಮ್ಮ ಮಾತಿನಲ್ಲಿ ಮಧುರತೆ ತುಂಬಿರಲಿ, ಹಾಗೆ ಎಳ್ಳು ಮತ್ತು ಬೆಲ್ಲದಿಂದ ತಯಾರಿಸಿದ ಲಾಡುವಿನ ಹಾಗೆ ನಮ್ಮ ಸಂಬಂಧಗಳು ಗಟ್ಟಿಯಾಗಿರಲಿ ಅಂತ ಈ ಸುಭಾಷಿತದ ಅರ್ಥ. ಭಾರತದಾದ್ಯಂತ ಈ ಹಬ್ಬವನ್ನ ಆಚರಿಸಲಾಗತ್ತೆ. ಆದ್ರೆ ಆಯಾ ರಾಜ್ಯಗಳ ಭಾಷೆಗೆ ತಕ್ಕಂತೆ ಬೇರೆ ಬೇರೆ ಹೆಸರುಗಳಿಂದ ಇದು ಗುರುತಿಸಲ್ಪಟ್ಟಿದೆ ಮತ್ತು ಅಲ್ಲಿನ ಸಂಪ್ರದಾಯಕ್ಕೆ ತಕ್ಕಂತೆ ಸ್ವಲ್ಪ ವಿಭಿನ್ನವಾಗಿ ಆಚರಿಸಲ್ಪಡ್ತಿದೆ. ನಮ್ಮ ಕರ್ನಾಟಕದಲ್ಲಿ ಇದು ಮಕರ ಸಂಕ್ರಾಂತಿ ಅಥವಾ ಸುಗ್ಗಿ ಹಬ್ಬ, ತಮಿಳುನಾಡಿನಲ್ಲಿ ಪೊಂಗಲ್, ಹಾಗೆ ಪಂಜಾಬ್ನಲ್ಲಿ ಲೋಹ್ರಿ, ಹೀಗೆ ಭಾರತದಾದ್ಯಂತ ಬೇರೆ ಬೇರೆ ಹೆಸರುಗಳಿಂದ ಈ ಹಬ್ಬ ಕರೆಯಲ್ಪಡ್ತಾ ಇದೆ.
ಇಷ್ಟೊತ್ತು ಭಾರತದ ಹಬ್ಬದ ಮಹತ್ವ ಹಾಗೂ ಸಂಕ್ರಾಂತಿಯ ಮಹತ್ವವನ್ನು ನಮಗೆ ತಿಳಿಸ್ಕೊಟ್ರಿ. ಮಕರ ಸಂಕ್ರಾಂತಿ ಅಂತ ಹೆಸರು ಬರೋದಕ್ಕೆ ಕಾರಣ ಏನು, ಹಾಗೆ ವೈಜ್ಞಾನಿಕ ಕಾರಣ ಅಥವಾ ಹಿನ್ನೆಲೆಯನ್ನು ತಿಳಿಸೋದಾದ್ರೆ?
ಹೆಸರೇ ಹೇಳುವಂತೆ ಈ ಮಕರ ಸಂಕ್ರಾಂತಿಗೆ ಅದರದ್ದೇ ಆದಂತಹ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಖಗೋಳದಲ್ಲಿ ಅಂದ್ರೆ ಆಕಾಶದಲ್ಲಿ ಆಗುವಂತಹ ಒಂದು ವಿಶಿಷ್ಟವಾದ ಚಲನೆ ಈ ಹೆಸರಿಗೆ ಕಾರಣ. ಮಕರ ಅಂದ್ರೆ ಒಂದು ರಾಶಿ, ಮೇಷಾದಿ ಹನ್ನೆರಡು ರಾಶಿಗಳಲ್ಲಿ ಒಂದು. ಸಂಕ್ರಾಂತಿ ಅಂದ್ರೆ ಚಲನೆ. ಜಗತ್ತಿಗೆ ಕಣ್ಣಾಗಿರುವವನು, ನಮ್ಮೆಲ್ಲರ ಬಾಳಿನ ಬೆಳಕಾಗಿರುವವನು ಸೂರ್ಯ. ಈತನ ಆಕರ್ಷಣೆಗೆ ಒಳಗಾಗಿ ಭೂಮ್ಯಾದಿ ಗ್ರಹಗಳು ತಮ್ಮ ತಮ್ಮ ಪಥದಲ್ಲಿ ಸುತ್ತುತ್ತಿರುತ್ತವೆ ಎಂಬುದು ನಮಗೆಲ್ಲ ತಿಳಿದಿರುವಂತಹ ವಿಚಾರ. ನಾವು ಈ ಅನಂತವಾದ ಆಕಾಶದಲ್ಲಿ ಕಾಲ್ಪನಿಕವಾದಂತಹ ಒಂದು ವೃತ್ತವನ್ನ ನಿರ್ಮಿಸಿ ಅದನ್ನು ಹನ್ನೆರಡು ಭಾಗಗಳನ್ನಾಗಿ ಮಾಡಿ ಅವುಗಳನ್ನ ಮೇಷಾದಿ ರಾಶಿಗಳು ಅಂತ ಹೆಸರಿಸಿದ್ದೇವೆ. ನಾವಿರುವಂತಹ ಭೂಮಿ ಸೂರ್ಯನ ಸುತ್ತ ಸುತ್ತಿದಂತೆಲ್ಲ ಸೂರ್ಯನೇ ಭೂಮಿಯ ಸುತ್ತ ಸುತ್ತುತ್ತಿದ್ದಾನೆ ಎಂದು ನಮಗೆ ಕಾಣುವುದರಿಂದ ಸೂರ್ಯನೇ ಆ ಮೇಷಾದಿ ಹನ್ನೆರಡು ರಾಶಿಗಳನ್ನ ದಾಟಿದಂತೆ ನಮಗೆ ಕಾಣಿಸುತ್ತೆ. ಹೀಗೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸೂರ್ಯನ ಕ್ರಮಣವೇ ಸಂಕ್ರಾಂತಿ ಅಂತ ಕರೆಯಲ್ಪಡುತ್ತೆ. ಸೂರ್ಯ ಮೇಷಕ್ಕೆ ಬಂದಾಗ ಮೇಷ ಸಂಕ್ರಾಂತಿ, ಹಾಗೆ ವೃಷಭಕ್ಕೆ ಬಂದಾಗ ವೃಷಭ ಸಂಕ್ರಾಂತಿ, ಹೀಗೆ ಹನ್ನೆರಡು ರಾಶಿಗಳ ಕ್ರಮಣದಿಂದ ಹನ್ನೆರಡು ಸಂಕ್ರಾಂತಿಗಳು ಉಂಟಾಗುತ್ತವೆ.
ಇವುಗಳಲ್ಲಿ ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕಾಲಕ್ಕೆ ವಿಶೇಷವಾದಂತಹ ಮಹತ್ವವಿದೆ. ಇದಕ್ಕೆ ಕಾರಣ, ಮಕರ ರಾಶಿಗೆ ಯಾವ ದಿನ ಸೂರ್ಯ ಪ್ರವೇಶಿಸ್ತಾನೋ ಆ ದಿನದಿಂದ ಇಪ್ಪತ್ಮೂರು ದಿನಗಳ ಹಿಂದೆ ಅಂದ್ರೆ ಡಿಸೆಂಬರ್ ಇಪ್ಪತ್ತೆರಡು ಅಥವಾ ಇಪ್ಪತ್ಮೂರರಂದು ಆರಂಭವಾಗುವಂತಹ ಉತ್ತರಾಯಣ. ಇದು ಉತ್ತರಾಯಣದ ಸಂಕ್ರಾಂತಿಯಾದ್ದರಿಂದ ಈ ಮಕರ ಸಂಕ್ರಾಂತಿ ತುಂಬಾ ವಿಶೇಷ ಸ್ಥಾನವನ್ನು ಪಡೆದಿದೆ. ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗ್ತಾನೆ ಎಂಬುದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಆದ್ರೆ ವರ್ಷದ ಎಲ್ಲಾ ದಿನಗಳಿಗೂ ಇದು ಅನ್ವಯಿಸೋದಿಲ್ಲ. ಯಾವುದೇ ಸ್ಥಳದಲ್ಲಿ ಕರಾರುವಾಕ್ಕಾಗಿ ಪೂರ್ವದಲ್ಲೇ ಸೂರ್ಯೋದಯವಾಗಿ ಪಶ್ಚಿಮದಲ್ಲೇ ಸೂರ್ಯಾಸ್ತಮಾನವಾಗುವುದು ವರ್ಷದಲ್ಲಿ ಎರಡೇ ದಿನಗಳಂದು. ಆ ದಿನಗಳನ್ನ ಈಕ್ವಿನಾಕ್ಸ್ ಅಂತ ಕರೀತಾರೆ. ಆ ಎರಡು ದಿನಗಳಲ್ಲಿ ಹಗಲು ಮತ್ತೆ ಇರುಳು ಅಂದ್ರೆ ಕತ್ತಲೆ ದಿನವನ್ನ ಸಮಪಾಲಾಗಿ ಹಂಚಿಕೊಳ್ತವೆ. ಅಂದ್ರೆ ಹನ್ನೆರಡು ಗಂಟೆಗಳ ಕಾಲ ಹಗಲು ಹಾಗೆ ಹನ್ನೆರಡು ಗಂಟೆಗಳ ಕಾಲ ಇರುಳು ಈ ಎರಡು ದಿನಗಳಲ್ಲಿ ಇರುತ್ತೆ. ವರ್ಷದ ಉಳಿದ ದಿನಗಳಲ್ಲಿ ಹಗಲಿರುಳುಗಳು ಸಮನಾಗಿ ಇರೋದಿಲ್ಲ. ಬೇಸಿಗೆಯಲ್ಲಿ ಅಂದ್ರೆ ಉತ್ತರಾಯಣದ ಆರು ತಿಂಗಳು ಹಗಲು ಹೆಚ್ಚು ಮತ್ತೆ ಇರುಳು ಕಡಿಮೆ. ಚಳಿಗಾಲದ ಅಂದ್ರೆ ದಕ್ಷಿಣಾಯನದ ಆರು ತಿಂಗಳು ಹಗಲು ಕಮ್ಮಿ ಇರುಳು ಹೆಚ್ಚಿರುತ್ತೆ. ಆ ಸಮಯದಲ್ಲಿ ನಾವು ಬೇಗ ಕತ್ತಲಾಗುವುದನ್ನ ಗಮನಿಸಿರ್ತೇವೆ. ಈ ಈಕ್ವಿನಾಕ್ಸ್ ದಿನಗಳನ್ನ ಬಿಟ್ಟು ಉಳಿದ ದಿನಗಳಂದು ಸೂರ್ಯನ ಉದಯ ಪೂರ್ವದ ಬಲಕ್ಕೆ ಅಂದ್ರೆ ಉತ್ತರಕ್ಕೆ ಅಥವಾ ಪೂರ್ವದ ಎಡಕ್ಕೆ ಅಂದ್ರೆ ದಕ್ಷಿಣಕ್ಕೆ ಆಗುತ್ತೆ. ಚಳಿಗಾಲದಲ್ಲಿ ಅಂದ್ರೆ ಸುಮಾರು ಆರು ತಿಂಗಳು ಸೂರ್ಯನ ಉದಯ ಹೆಚ್ಚು ದಕ್ಷಿಣ ದಿಕ್ಕಿಗೆ ಚಲಿಸೋದನ್ನ ನಾವು ಗಮನಿಸಿರ್ತೇವೆ. ಕೊನೆಗೆ ದಕ್ಷಿಣದ ತುತ್ತ ತುದಿಯನ್ನ ತಲುಪಿ ಮರುದಿನದಿಂದ ಸೂರ್ಯ ಮರಳಿ ವಿರುದ್ಧ ದಿಕ್ಕಿನಲ್ಲಿ ಉದಯಿಸ್ತಾ ಚಲಿಸ್ತಾನೆ. ಅಂದ್ರೆ ಸೂರ್ಯ ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸ್ತಾನೆ. ಈ ದಿನವೇ ಉತ್ತರಾಯಣದ ಆರಂಭದ ದಿನ, ಇಂದಿನಿಂದ ಬೇಸಿಗೆಯ ಆರಂಭ. ಇದು ಸುಮಾರು ಡಿಸೆಂಬರ್ ಇಪ್ಪತ್ತೆರಡು ಅಥವಾ ಇಪ್ಪತ್ತ್ ಮೂರರಂದು ನಡೆಯುತ್ತೆ. ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸಿದ ಸೂರ್ಯ ಇಪ್ಪತ್ಮೂರು ದಿನಗಳ ನಂತರ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸ್ತಾನೆ. ಅಂದ್ರೆ ಜನವರಿಯ ಹದ್ನಾಲ್ಕು ಅಥವಾ ಹದಿನೈದರಂದು ಮಕರ ರಾಶಿಗೆ ಪ್ರವೇಶಿಸ್ತಾನೆ. ಹಾಗಾಗಿ ಈ ದಿನ ನಾವು ಮಕರ ಸಂಕ್ರಾಂತಿಯನ್ನ ಆಚರಿಸ್ತೇವೆ. ನಾವು ಕೆಲವರು ಸಂಕ್ರಾಂತಿಯಂದೇ ಉತ್ತರಾಯಣದ ಆರಂಭ ಅಂತ ಭಾವಿಸಿದ್ದೇವೆ, ಆದ್ರೆ ಅದು ವಾಸ್ತವ ಅಲ್ಲ. ಈಗಾಗ್ಲೇ ಹೇಳಿದಂತೆ ಉತ್ತರಾಯಣದ ಆರಂಭ ಡಿಸೆಂಬರ್ ಇಪ್ಪತ್ತೆರಡು ಅಥವಾ ಇಪ್ಪತ್ತ್ ಮೂರರಂದು, ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಪ್ರವೇಶ ಜನವರಿ ಹದ್ನಾಲ್ಕು ಅಥವಾ ಹದಿನೈದರಂದು. ಒಟ್ಟಾರೆ ಸೂರ್ಯ ಮಕರ ರಾಶಿಗೆ ಸಂಕ್ರಮಿಸಿದಂತಹ ಈ ದಿನ ಕೆಲವು ದಿನದ ಹಿಂದೆಯೇ ಆರಂಭವಾದಂತಹ ಉತ್ತರಾಯಣದ ಒಂದು ದಿನವಾದ್ದರಿಂದ ಈ ಸಂಕ್ರಾಂತಿ ತುಂಬಾ ಪ್ರಾಶಸ್ತ್ಯವನ್ನ ಪಡೆದುಕೊಂಡು ಎಲ್ಲಾ ಕಡೆ ಆಚರಿಸಲ್ಪಡ್ತಾ ಇದೆ. ಇದಿಷ್ಟು ಈ ಹಬ್ಬಕ್ಕೆ ಮಕರ ಸಂಕ್ರಾಂತಿ ಎಂದು ಹೆಸರು ಬರಲು ಕಾರಣವಾದಂತಹ ಇದರ ಒಂದು ವೈಜ್ಞಾನಿಕ ಹಿನ್ನೆಲೆ. ಹೀಗೆ ಸೂರ್ಯನ ಚಲನೆಯ ಆಧಾರದ ಮೇಲೆ ಕಾಲ ನಿರ್ಣಯ ಮಾಡಿ ಆಚರಿಸುವಂತಹ ಈ ಹಬ್ಬ ಒಂದು ಸೌರಮಾನ ಹಬ್ಬ.
ನಮ್ಮ ಭಾರತದಲ್ಲಿ ಕಾಲ ನಿರ್ಣಯ ಎರಡು ರೀತಿಯಲ್ಲಿ ಆಗುತ್ತೆ. ಒಂದು ಚಂದ್ರನ ಚಲನೆಯನ್ನಾಧರಿಸಿ, ಮತ್ತೊಂದು ಸೂರ್ಯನ ಚಲನೆಯನ್ನಾಧರಿಸಿ. ಚಂದ್ರನ ಚಲನೆಯನ್ನಾಧರಿಸಿ ಮಾಡಿದಂತಹ ಕಾಲ ನಿರ್ಣಯ ಚಾಂದ್ರಮಾನ ಅಂತ ಕರೆಸಿಕೊಳ್ಳುತ್ತೆ. ಯುಗಾದಿ, ಗಣೇಶ ಚತುರ್ಥಿ, ದೀಪಾವಳಿ ಮುಂತಾದವುಗಳು ಚಾಂದ್ರಮಾನ ಹಬ್ಬಗಳು. ಹಾಗೆ ಸೂರ್ಯನ ಚಲನೆಯನ್ನು ಆಧರಿಸಿ ಮಾಡುವಂತಹ ಕಾಲ ನಿರ್ಣಯ ಸೌರಮಾನ ಅಂತ ಕರೆಸಿಕೊಳ್ಳುತ್ತೆ. ಈ ಮಕರ ಸಂಕ್ರಾಂತಿ, ಕರಾವಳಿಯಲ್ಲಿ ಆಚರಿಸುವಂತಹ ವಿಷು ಹಬ್ಬ ಸೌರಮಾನದ ಹಬ್ಬಗಳು. ಹೀಗೆ ಮಕರ ಸಂಕ್ರಾಂತಿ ಒಂದು ಸೌರಮಾನ ಹಬ್ಬ ಎನ್ನುವುದು ಇದರ ಮತ್ತೊಂದು ವಿಶೇಷತೆ. ಪುಣ್ಯ ತೀರ್ಥಗಳಲ್ಲಿ ಅಂದ್ರೆ ನದಿಗಳ ಸಂಗಮ, ಸಮುದ್ರ ಮುಂತಾದವುಗಳಲ್ಲಿ ಸ್ನಾನ ಮಾಡಿ ಎಳ್ಳು, ಕಂಬಳಿ ಮುಂತಾದ ಈ ಚಳಿಗಾಲಕ್ಕೆ ಸೂಕ್ತವಾದಂತಹ ವಸ್ತುಗಳನ್ನ ದಾನ ಮಾಡೋದು ಈ ಸಂದರ್ಭದಲ್ಲಿ ಶ್ರೇಯಸ್ಕರ ಅಂತ ಹೇಳ್ತಾರೆ. ಎಳ್ಳಿನ ನೀರಿನಿಂದ ಸ್ನಾನ ಮಾಡೋದು, ಹಾಗೆ ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಳು ದಾನ ಮಾಡೋದು, ಎಳ್ಳು ಬೆಲ್ಲ ತಿನ್ನೋದು, ಹೀಗೆ ಎಳ್ಳಿನ ಬಳಕೆ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಕಾಣುವುದರಿಂದ ಇದನ್ನ ಎಳ್ಳಿನ ಹಬ್ಬ ಅಂತಲೂ ಕೆಲವರು ಕರೆಯೋದಿದೆ. ಚಳಿಯ ವಾತಾವರಣದಿಂದ ಜಡವಾಗುವ ಶರೀರಕ್ಕೆ ತನ್ನ ಉಷ್ಣತೆಯನ್ನ ಒದಗಿಸುವುದರ ಮೂಲಕ ಮತ್ತೆ ಚೈತನ್ಯವನ್ನ ತುಂಬುವಂತಹ ಕೆಲಸವನ್ನ ಎಳ್ಳು ಮಾಡುವ ಕಾರಣ ಎಳ್ಳಿನ ಬಳಕೆಯನ್ನ ನಾವು ಈ ಸಂದರ್ಭದಲ್ಲಿ ಕಾಣಬಹುದು.
ಮಕರ ಸಂಕ್ರಾಂತಿಯ ಹೆಸರು ಬರೋದಕ್ಕೆ ಕಾರಣ ಮತ್ತು ವೈಜ್ಞಾನಿಕ ಹಿನ್ನೆಲೆಯನ್ನು ಇಷ್ಟೊತ್ತು ಸ್ವವಿವರವಾಗಿ ತಿಳಿಸ್ಕೊಟ್ರಿ. ನಾಡಿನ ರೈತರಿಗೆ ಸುಗ್ಗಿ ಹಬ್ಬ ಅಂದ್ರೇನೆ ಸಂಕ್ರಾಂತಿ. ಹಾಗಿದ್ರೆ ಈ ಎಲ್ಲೆಡೆ ಈ ಸಂಕ್ರಾಂತಿಯನ್ನು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಹಾಗಿದ್ರೆ ಯಾವೆಲ್ಲ ರೀತಿ ಈ ರೈತರಿಗೆ ವಿಶೇಷವಾಗಿ ಈ ಆಚರಣೆ ಎಷ್ಟು ಮುಖ್ಯ ಮತ್ತು ಹೇಗೆ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಮೇಡಮ್?
ಈಗಾಗ್ಲೇ ಹೇಳಿದಂತೆ ನಾಡಿನ ರೈತರಿಗೆ ಇದೊಂದು ಸುಗ್ಗಿಯ ಹಬ್ಬ. ವರ್ಷವಿಡೀ ಶ್ರಮವಹಿಸಿ ತಾವು ಬೆಳೆದಂತಹ ರಾಗಿ, ಕಬ್ಬು, ದವಸ ಧಾನ್ಯಗಳನ್ನ ತಮ್ಮ ತಮ್ಮ ಹೊಲ ಗದ್ದೆಗಳಲ್ಲಿ ರಾಶಿ ಹಾಕಿ ಅದನ್ನ ಅಲಂಕರಿಸಿ ಅದಕ್ಕೆ ಪೂಜೆ ಮಾಡಿ ಭೂಮಿ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಕ್ರಮವನ್ನ ನಾವು ಕೆಲವೆಡೆ ಕಾಣ್ತೇವೆ. ಹಾಗೆಯೇ ಹಸು ಕರುಗಳನ್ನ, ಮುಖ್ಯವಾಗಿ ಹೋರಿಗಳನ್ನ ಸಿಂಗರಿಸಿ ಅವುಗಳಿಗೂ ಪೂಜೆ ಮಾಡಿ ನೈವೇದ್ಯದ ರೂಪದಲ್ಲಿ ಕಬ್ಬು, ಕಡಲೆಕಾಯಿ, ಅವರೆಕಾಯಿ, ಪೊಂಗಲ್ ಮುಂತಾದವುಗಳನ್ನ ಕೊಟ್ಟು ಅವುಗಳಿಗೂ ಕೃತಜ್ಞತೆಯನ್ನ ಸಲ್ಲಿಸುವಂತಹ ಪರಂಪರೆಯನ್ನು ನಾವು ಕಾಣಬಹುದು. ಸಿಂಗರಿಸಿದಂತಹ ಈ ಜಾನುವಾರುಗಳನ್ನ ಸಂಜೆಯ ವೇಳೆ ಊರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸಿ ನಂತರ ಒಂದೆಡೆ ಹುಲ್ಲು ಹರಡಿ ಅದಕ್ಕೆ ಬೆಂಕಿ ಹಚ್ಚಿ ಅದರ ಮೇಲೆ ಜಾನುವಾರುಗಳನ್ನ ದಾಟಿಸುವುದು, ಅಂದ್ರೆ ಕಿಚ್ಚು ಹಾಯಿಸುವುದು ಕೂಡ ಈ ಹಬ್ಬದ ಒಂದು ವಿಶೇಷ. ಕಿಚ್ಚು ಹಾಯಿಸಿದ ಬಳಿಕ ಮನೆಗೆ ಮರಳುವಂತಹ ಅವುಗಳಿಗೆ ಆರತಿ ಬೆಳಗಿ ಪೂಜೆ ಮಾಡಿ ನೈವೇದ್ಯವನ್ನ ಕೊಟ್ಟು ಒಳ ಬರ ಮಾಡ್ಕೊಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೃಷಿ ಮಾಡುವವರ, ಜಾನುವಾರುಗಳನ್ನು ಸಾಕುವವರ ಸಂಖ್ಯೆಯೇ ಕಡಿಮೆ ಆಗ್ತಾ ಇದೆ. ಹಾಗಾಗಿ ತಮ್ಮ ಮನೆಗಳಲ್ಲಿ ಜಾನುವಾರುಗಳಿಲ್ಲದ ಕಾರಣ ಯಾರ ಬಳಿ ಜಾನುವಾರುಗಳಿದೆಯೋ ಅವರಿಂದ ಜಾನುವಾರುಗಳನ್ನ ದೇವಸ್ಥಾನದ ಬಳಿ ಕರೆಸ್ಕೊಂಡು ಅವುಗಳಿಗೆ ಪೂಜೆ ಮಾಡುವಂತಹ ಪದ್ಧತಿಯೂ ಕೂಡ ಕೆಲವೆಡೆ ಆರಂಭಗೊಂಡಿದೆ.
ಈ ಎಲ್ಲಾ ಆಚರಣೆಗಳ ಹಿಂದಿರುವ ದೈವಿಕತೆ ಅಥವಾ ಸದುದ್ದೇಶದಿಂದಲೇ ನಮ್ಮ ಭಾರತ, ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಮಾದರಿಯಾಗಿದೆ. ನಾವು ತಿನ್ನುವಂತಹ ಆಹಾರ, ಆ ಆಹಾರವನ್ನು ನೀಡಿದಂತಹ ಭೂಮಿ ತಾಯಿ, ಅದಕ್ಕೆ ಸಹಕರಿಸಿದಂತಹ ಜಾನುವಾರುಗಳನ್ನ ದೇವರಂತೆ ಕಂಡು ಅವುಗಳಿಗೂ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಈ ಆಚರಣೆಗಳಿಂದಲೇ ನಮ್ಮ ಭಾರತ ಶ್ರೇಷ್ಠ ಭಾರತ ಅಂತ ಕರೆಸ್ಕೊಂಡಿದೆ.
ಖಂಡಿತ ಮೇಡಮ್. ರೈತರಿಗೆ ಎಷ್ಟು ಇದು ಸುಗ್ಗಿ ಹಬ್ಬ ಸಂಕ್ರಾಂತಿ ಆಗಿರುತ್ತೋ ಹಾಗೆ ಹೆಣ್ಣು ಮಕ್ಕಳಿಗೂ ಸಹ ಸಡಗರ ಸಂಭ್ರಮದ ಹಬ್ಬ ಆಗಿದೆ. ಹಾಗಿದ್ರೆ ಯಾವೆಲ್ಲ ರೀತಿಯ ಆಚರಣೆಗಳನ್ನ ಹೆಣ್ಮಕ್ಳು ಮಾಡ್ತಾರೆ ಮೇಡಮ್?
ಹೆಣ್ಮಕ್ಳಿಗೆ ಇದೊಂದು ಸಡಗರದ ಹಬ್ಬ. ಗುಂಪು ಗುಂಪಾಗಿ ರಂಗೋಲಿ ಬಿಡಿಸೋದು, ಹಾಗೆ ಸಂಜೆ ವೇಳೆ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ, ಕೆಲವೆಡೆ ಕಬ್ಬನ್ನು ಹಂಚಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳಿ ಬರೋದನ್ನ ನಾವು ಕೆಲವೆಡೆ ಕಾಣ್ತೇವೆ. ಮುಂಚೆ ಹೇಳಿದಂತೆ ವಾತಾವರಣದ ಚಳಿಯ ಕಾರಣದಿಂದ ಎಣ್ಣೆ ಅಂಶವನ್ನ ಕಳೆದುಕೊಳ್ಳುವಂತಹ ದೇಹಕ್ಕೆ ಎಣ್ಣೆ ಅಂಶ ಹೊಂದಿರುವ ಈ ಎಳ್ಳು, ಕಡಲೆ ಬೀಜ, ಒಣ ಕೊಬ್ಬರಿ ಉಷ್ಣತೆಯನ್ನ ಒದಗಿಸುವ ಬೆಲ್ಲ ಮತ್ತೆ ಕಬ್ಬಿನ ಸೇವನೆ ಎಣ್ಣೆ ಅಂಶವನ್ನ ಮತ್ತೆ ಉಷ್ಣತೆಯನ್ನ ಮರುಪೂರೈಕೆ ಮಾಡುತ್ತೆ. ಎಳ್ಳು ಬೆಲ್ಲ ಹಂಚೋದು ಅಂದಾಗ ನನಗೆ ನೆನಪಾಗೋದು ನಾನು ಓದಿದಂತಹ ಮೈತ್ರೇಯ ಗುರುಕುಲ. ನಮ್ಮ ಗುರುಕುಲದಲ್ಲಿ ಎಲ್ಲಾ ಹಬ್ಬಗಳನ್ನು ನಾವು ಆಚರಿಸ್ತೇವೆ. ಹಾಗೆ ಸಂಕ್ರಾಂತಿ ನಮಗೆಲ್ಲ ಒಂದು ಎಳ್ಳು ಬೆಲ್ಲದ ಹಬ್ಬ. ಅದರ ಕೆಲವು ಅನುಭವಗಳನ್ನ ಇವಾಗ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಂಕ್ರಾಂತಿ ಅಂದ್ರೆ ನಮ್ ಕಣ್ಮುಂದೆ ಬರ್ತಾ ಇದ್ದದ್ದು ಎಳ್ಳು ಬೆಲ್ಲ ಮಾತ್ರ. ಗುರುಕುಲ ಅಂದ್ರೆ ದೊಡ್ಡದಾದಂತಹ ನೂರಾರು ಮಂದಿ ಮಕ್ಕಳು, ಮಾತೃಶ್ರೀಯರು ಅಂದ್ರೆ ಗುರುಗಳು ವಾಸಿಸುವಂತಹ ಒಂದು ಕುಟುಂಬವಾದ ಕಾರಣ ಇಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಕೆಜಿಯಷ್ಟು ಎಳ್ಳು ಬೆಲ್ಲವನ್ನ ತಯಾರಿಸ್ತಾ ಇದ್ವಿ. ಹದಿನೈದು ದಿನಗಳ ಹಿಂದೆಯೇ ಈ ಎಳ್ಳು ಬೆಲ್ಲದ ತಯಾರಿ ಗುರುಕುಲದಲ್ಲಿ ಶುರುವಾಗ್ತಾ ಇತ್ತು. ಸಂಜೆಯ ಸಮಯ ಗುಂಪು ಗುಂಪಾಗಿ ಬೆಲ್ಲವನ್ನ, ಒಣ ಕೊಬ್ಬರಿಯನ್ನ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಒಣಗಿಸೋದು, ಹಾಗೆ ಕಡಲೆ ಬೀಜ ಹುರಿದು ಅದರ ಸಿಪ್ಪೆಯನ್ನ ತೆಗೆಯೋದು, ಹೀಗೆ ಎಳ್ಳು ಬೆಲ್ಲದ ತಯಾರಿಯೇ ಸಂಕ್ರಾಂತಿ ಹಬ್ಬದ ಸಡಗರ ನಮಗೆ.
ಬೆವರಿನ ಹನಿಗಳು ಬೆಳೆಯಾಗಿ ಬಂತಲ್ಲ ಬಂತಲ್ಲ, ದುಡಿಮೆ ದೇವರು ಕಡಿಮೆಯ ಮಾಡಿಲ್ಲ ಮಾಡಿಲ್ಲ. ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ.
ಕೊನೆಗೆ ಹಬ್ಬದ ದಿನ ಎಲ್ಲರಿಗೂ ಕೂಡ ಎಳ್ಳು ಬೆಲ್ಲವನ್ನ ಹಂಚ್ತಾ ಇದ್ರು. ಇಷ್ಟಲ್ದೆ ಗುರುಕುಲದ ಸುತ್ತಮುತ್ತಲಿನ ಹಳ್ಳಿಗಳಿಗೆ ನಾವು ಗುಂಪು ಗುಂಪಾಗಿ ಹೋಗಿ ಎಳ್ಳು ಬೆಲ್ಲವನ್ನ ಹಂಚಿ ಬರ್ತಾ ಇದ್ವಿ. ಇದು ತುಂಬಾ ಖುಷಿ ಕೊಡ್ತಾ ಇತ್ತು ನಮ್ಗೆ.
ಜೊತೆಗೆ ನಾವು ಹೋಗ್ತಾ ಇದ್ದಂತಹ ಹಳ್ಳಿಯ ವಾತಾವರಣ, ಮನೆಗಳ ಪರಿಸ್ಥಿತಿ, ಜನರ ಸುಖ ದುಃಖಗಳು, ದಕ್ಷಿಣ Kannada ದ ಜನರ ಜೀವನ ಶೈಲಿಯನ್ನ, ಒಟ್ಟಾರೆ ನಮ್ಮ ಸುತ್ತಮುತ್ತಲಿನ ಸಮಾಜದ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಇದರಿಂದ ಸಾಧ್ಯವಾಗ್ತಾ ಇತ್ತು. ಎಷ್ಟೋ ಬಾರಿ ಜೀವನದಲ್ಲಿ ನಮಗೆ ಕಷ್ಟಗಳು ಜಾಸ್ತಿ ಅಂತ ತಿಳಿದು ಉತ್ಸಾಹವನ್ನ ಕಳೆದುಕೊಳ್ಳುವಂತಹ ನಮಗೆ ಸಮಾಜದಲ್ಲಿನ ಇತರರ ಕಷ್ಟಗಳನ್ನ ಕಂಡಾಗ ಮರುಕ ಹುಟ್ಟುವುದರ ಜೊತೆಗೆ ಅವರ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೇನೂ ಅಲ್ಲ ಅಂತ ಅನ್ಸಿ ಇರುವುದರಲ್ಲಿ ತೃಪ್ತಿಪಟ್ಟು ನೆಮ್ಮದಿಯಿಂದ ಇರ್ಬೇಕನ್ನೋದನ್ನ ಸಮಾಜ ನಮ್ಗೆ ಕಲಿಸುತ್ತೆ. ಇಂತಹ ಸಾಮಾಜಿಕ ಕಳಕಳಿ ಮಕ್ಕಳಲ್ಲಿ ಬರಬೇಕು ಎಂಬ ಕಾರಣದಿಂದ ಗುರುಕುಲದಲ್ಲಿ ಈಗಲೂ ಕೂಡ ಎಳ್ಳು ಬೆಲ್ಲ ಹಂಚುವಂತಹ ಪದ್ಧತಿಯನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ.
ಕರ್ನಾಟಕದ ಬೇರೆ ಬೇರೆ ಕಡೆ ಇದರ ಆಚರಣೆ ಒಂದೇ ರೀತಿ ಇದೆಯಾ ಅಥವಾ ಬೇರೆ ಬೇರೆ ಆಗಿದೆಯಾ ಮೇಡಮ್?
ಕರ್ನಾಟಕದ ಬೇರೆ ಬೇರೆ ಕಡೆ ಇದರ ಆಚರಣೆ ಸ್ವಲ್ಪ ವಿಭಿನ್ನವಾಗಿ ಕಂಡು ಬರುತ್ತೆ. ಉತ್ತರ ಕರ್ನಾಟಕದಲ್ಲಿ ಆ ಇದೊಂದು ಸುಗ್ಗಿಯ ಹಬ್ಬವೇ. ಉತ್ತರ ಕರ್ನಾಟಕದ ಬಹುತೇಕ ಪ್ರದೇಶಗಳಲ್ಲಿ, ಮುಖ್ಯವಾಗಿ ಕೃಷಿ ಕುಟುಂಬಗಳಲ್ಲಿ ಸಂಕ್ರಾಂತಿಯನ್ನ ನದಿ ಮತ್ತೆ ಹೊಲಗಳಲ್ಲಿ ಆಚರಿಸುವುದು ವಾಡಿಕೆ. ಬಿತ್ತಿದಂತಹ ಬೆಳೆಗಳು ಕೈಗೆ ಬರುವ ಹೊತ್ತಾದ್ದರಿಂದ ತಮ್ಮ ತಮ್ಮ ಜಮೀನಿನಲ್ಲೇ ಹಬ್ಬದ ಆಚರಣೆ ಆಗುತ್ತೆ. ಅಂದು ಎತ್ತಿನ ಬಂಡಿಗಳಲ್ಲಿ ಹೊಲಗಳಿಗೆ ಹೋಗುವುದು ಒಂದು ಸಂಪ್ರದಾಯ. ಹಾಗೆ ಮನೆಯ ಮುಂದೆ ಹಿಟ್ಟಿನಿಂದ ರಂಗೋಲಿಯನ್ನ ಹಾಕಿ ಸಗಣಿ ಉಂಡೆಯನ್ನ ಮಧ್ಯದಲ್ಲಿರಿಸಿ ಅದನ್ನ ಪೂಜಿಸ್ತಾರೆ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಅಡುಗೆಗಳಾದಂತಹ ಕಟಕ ರೊಟ್ಟಿ, ಹಾಗೆ ಕರ್ಜಿಕಾಯಿ, ಹೂರಣದ ಹೋಳಿಗೆ, ಎಳ್ಳು ಹೋಳಿಗೆ, ಗೋಧಿ ಹುಗ್ಗಿ, ಬದನೆಕಾಯಿ ಪಲ್ಯ ಮುಂತಾದವುಗಳನ್ನ ತಯಾರಿಸಿ ಬುತ್ತಿ ಕಟ್ಕೊಂಡು ಮನೆ ಜನರೆಲ್ಲ ಎತ್ತಿನ ಬಂಡಿಯಲ್ಲಿ ಹೊಲಕ್ಕೆ ತೆರಳುವುದೇ ಒಂದು ಸಂಭ್ರಮ. ಜೊತೆಗೆ ಎತ್ತುಗಳನ್ನ ವಿವಿಧ ಬಣ್ಣಗಳಿಂದ ಅಲಂಕರಿಸಿ ಕಾಲಿಗೆ ಕೊರಳಿಗೆ ಗೆಜ್ಜೆಯನ್ನು ಕಟ್ಟಿ ಎತ್ತಿನ ಬಂಡಿಗಳಲ್ಲಿ ಹೊಲಕ್ಕೆ ಸವಾರಿಯನ್ನು ಮಾಡ್ತಾರೆ. ಇನ್ನು ಕೆಲವರು ನದಿಗೆ ತೆರಳಿ ಸ್ನಾನ ಮಾಡಿ ಸೂರ್ಯದೇವನಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಈ ಸಂಕ್ರಾಂತಿಯನ್ನು ಸ್ವಲ್ಪ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ನದಿಗಳ ಹತ್ತಿರ ಬುತ್ತಿ ಕಟ್ಕೊಂಡು ಹೋಗಿ ಅಥವಾ ನದಿ ದಡದಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಎಳ್ಳು ಬೆಲ್ಲವನ್ನ ಹಂಚ್ಕೊಳ್ತಾರೆ. ಇನ್ನು ರಾಮನಗರ, ಮಂಡ್ಯ ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲಿ ಕಾಟುಮರಾಯನನ್ನು ಪೂಜಿಸುವಂತಹ ಒಂದು ಸಂಪ್ರದಾಯವಿದೆ. ಕಾಟುಮರಾಯ ಅಂದ್ರೆ ಮಣ್ಣಿನ ಮೂರ್ತಿ. ಊರಿನ ಕೆರೆ ಕುಂಟೆಯ ಬಳಿ ಹಸಿ ಜೇಡಿ ಮಣ್ಣಿನಿಂದ ಗೋಪುರದ ಆಕಾರದಲ್ಲಿ ಕಾಟುಮರಾಯನ ಮೂರ್ತಿಯನ್ನ ಮಾಡ್ತಾರೆ. ಇದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿ ಕಾರೆಗಿಡದ ಮುಳ್ಳಿನ ಕೊಂಬೆ ನೆಟ್ಟು ಮುಳ್ಳಿನ ತುದಿಗೆ ಉಗುನಿ ಹೂವನ್ನ ಸಿಕ್ಕಿಸ್ತಾರೆ. ಮಣ್ಣಿನ ಮೂರ್ತಿಯ ತಳಭಾಗದಲ್ಲಿ ಗೂಡು ಮಾಡಿ ಅಲ್ಲಿ ದೀಪವನ್ನು ಕೂಡ ಹಚ್ಚಿಡ್ತಾರೆ. ಹಾಗೆ ಸಂಕ್ರಾಂತಿಯ ದಿನ ಸಗಣಿಯಿಂದ ಮಾಡಿದಂತಹ ಪಿಳ್ಳೆರಾಯನಿಗೆ ತುಂಬೆ, ಉಗುನಿ, ಅಣ್ಣೆ ಹೂಗಳನ್ನ ಚುಚ್ಚಿ ಬಾಗಿಲಿನ ಎರಡೂ ಬದಿ ಅಂಟಿಸುವುದು ಮತ್ತೊಂದು ವಿಶೇಷ.
ಜನಪದರ ದೃಷ್ಟಿಯಲ್ಲಿ ಅಂದ್ರೆ ರೈತರ ದೃಷ್ಟಿಯಲ್ಲಿ ಬೆಳೆ ಕಳೆ ಎಂಬುದರಲ್ಲಿ ಭೇದ ಭಾವ ಇಲ್ಲ. ಇವರಿಗೆ ಬೆಳೆಯಷ್ಟೇ ಕಳೆಗಳೂ ಕೂಡ ಪವಿತ್ರವೇ. ನೆಲದ ಫಲವತ್ತತೆಯನ್ನ ಕಳೆಗಳು ಸೂಚಿಸೋದ್ರಿಂದ ಸಂಕ್ರಾಂತಿಯಲ್ಲಿ ಸಂಕ್ರಾಂತಿಯ ಆಚರಣೆಯಲ್ಲಿ ಅಣ್ಣೆ ಹೂವು, ಉಗನಿ ಹೂವಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಳೆನಾಶಕ ಗೊಬ್ಬರಗಳನ್ನ ಹೆಚ್ಚು ಬಳಸ್ತಾ ಇರೋದ್ರಿಂದ ಕಳೆಗಳೂ ಕೂಡ ನಾಮಾವಶೇಷ ಆಗ್ತಾ ಇದೆ. ಇನ್ನು ಈ ಪ್ರಾಂತ್ಯದಲ್ಲಿ ಅವರೆಕಾಯಿ, ಹಸಿ ಕಡಲೆಕಾಯಿ, ಗೆಣಸನ್ನ ಸೇರಿಸಿ ಬೇಯಿಸ್ತಾರೆ. ದನ ಕರುಗಳಿಗೆ ಮೊದಲು ಅದನ್ನ ತಿನ್ನಿಸಿ ಆಮೇಲೆ ಮನೆಯವರು ತಿಂತಾರೆ. ಕರ್ನಾಟಕದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಸಂಕ್ರಾಂತಿಯ ಆಚರಣೆ ಹೀಗೆ ಕಂಡು ಬರುತ್ತೆ.
ಸೊ ಕರ್ನಾಟಕದಲ್ಲಿ sankranthi Habba ತುಂಬ ಆಚರಣೆಯಲ್ಲಿದೆ ಮತ್ತು ವಿಜೃಂಭಣೆಯಿಂದ ಸಡಗರದಿಂದ ಈ ಒಂದು ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ಹೇಳ್ದಂಗೆ ಕರ್ನಾಟಕ ಹೊರತುಪಡಿಸಿ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಹಾಗಿದ್ರೆ ಬೇರೆ ರಾಜ್ಯದ ಜನರು ಯಾವ ರೀತಿ ಆಚರಣೆಯನ್ನು ಮಾಡ್ತಾರೆ ಮೇಡಮ್?
ಉಳಿದಂತಹ ರಾಜ್ಯಗಳಲ್ಲಿ ಆಯಾ ಸಂಪ್ರದಾಯಕ್ಕೆ ತಕ್ಕಂತೆ ಈ ಈ ಹಬ್ಬವನ್ನ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ತಮಿಳುನಾಡಿನಲ್ಲಿ ಇದನ್ನ ಪೊಂಗಲ್ ಅಂತ ಕರೀತಾರೆ. ಇಲ್ಲಿ ಇದು ನಾಲ್ಕು ದಿನಗಳ ಹಬ್ಬ. ಇಲ್ಲಿಯೂ ಇದು ಒಂದು ಸುಗ್ಗಿಯ ಸಂಕೇತವಾಗಿದೆ. ಆ ನಾಲ್ಕು ದಿನಗಳಲ್ಲಿ ಮೊದಲ ದಿನವನ್ನ ಭೋಗಿ ಅಂತ, ಎರಡನೇ ದಿನವನ್ನ ಪೊಂಗಲ್, ಹಾಗೆ ಮೂರು ಮತ್ತು ನಾಲ್ಕನೇ ದಿನವನ್ನ ಮಾಟು ಪೊಂಗಲ್, ಕಾಣುಂ ಪೊಂಗಲ್ ಅಂತ ಆಚರಿಸ್ತಾರೆ. ಪೊಂಗಲ್ ಅಂದ್ರೆ ತುಂಬಿ ತುಳುಕುವುದು ಅಂತ ಅರ್ಥ. ಮಣ್ಣಿನ ಮಡಿಕೆಗೆ ಅಲಂಕಾರವನ್ನ ಮಾಡಿ ಅದರಲ್ಲಿ ಹಾಲು ಬೆಲ್ಲವನ್ನ ಹಾಕಿ ಕುದಿಸಿ ಉಕ್ಕಿಸಲಾಗುತ್ತೆ. ಜೊತೆಗೆ ಅಕ್ಕಿ ಬೆಲ್ಲದಿಂದ ಸಿಹಿ ಪೊಂಗಲ್ ಮಾಡಿ ದೇವರಿಗೆ ಅರ್ಪಿಸಲಾಗುತ್ತೆ. ಹೀಗೆ ಹಾಲುಕ್ಕಿಸುವುದು ನಮ್ಮಲ್ಲಿನ ಸಂಪತ್ತು, ಸುಖ, ಶಾಂತಿ ಯಾವಾಗಲೂ ತುಂಬಿ ತುಳುಕಲಿ ಎನ್ನುವುದರ ಸಂಕೇತವಾಗಿದೆ. ಇನ್ನು ಗುಜರಾತ್ನಲ್ಲಿ ಗಾಳಿಪಟ ಹಾರಿಸುವುದು ಈ ಹಬ್ಬದ ವಿಶೇಷ. ಇದು ಇಲ್ಲಿ ಉತ್ತರಾಯಣ್ ಅಂತ ಕರೆಸ್ಕೊಂಡಿದೆ. ಚಳಿಗಾಲದ ಈ ಸಮಯದಲ್ಲಿ ಸೂರ್ಯನ ಶಾಖದಿಂದ ವಿಟಮಿನ್ ಡಿ ಅನ್ನು ಪಡೆಯುವುದು ಗಾಳಿಪಟ ಹಾರಿಸುವುದರ ಒಂದು ಉದ್ದೇಶವಾಗಿದೆ. ಮಹಾರಾಷ್ಟ್ರದಲ್ಲೂ ಕೂಡ ಗಾಳಿಪಟ ಹಾರಿಸುವುದು ಈ ಹಬ್ಬದ ಒಂದು ವಿಶೇಷ. ಇನ್ನು ಪಂಜಾಬ್ನಲ್ಲಿ ಈ ಹಬ್ಬ ಲೋಹ್ರಿ ಅಂತ ಕರೆಸ್ಕೊಳ್ಳುತ್ತೆ. ರಾತ್ರಿ ಅಗ್ಗಿಷ್ಟಿಕೆ ಅಂದ್ರೆ ವೃತ್ತಾಕಾರದ ಮಂಡಲದ ಒಳಗೆ ಬೆಂಕಿಯನ್ನ ಹಾಕಿ ಅದರ ಸುತ್ತ ಬಾಂಗ್ಡಾ ನೃತ್ಯವನ್ನ ಮಾಡುವುದು ಅಲ್ಲಿಯ ಒಂದು ಪದ್ಧತಿ. ಹಾಗೆ ಹೆಣ್ಣು ಮಕ್ಕಳು ಮನೆ ಮನೆಗೆ ಹೋಗಿ ಪಾಪ್ಕಾರ್ನ್, ಕಡಲೆಕಾಯಿ, ಬೆಲ್ಲ ಮುಂತಾದವುಗಳನ್ನ ಸಂಗ್ರಹಿಸ್ತಾರೆ. ನಮ್ಮಲ್ಲಿ ಎಳ್ಳು ಬೆಲ್ಲವನ್ನ ಎಲ್ಲಾ ಕಡೆ ಹೋಗಿ ಹಂಚಿ ಬಂದ್ರೆ ಅಲ್ಲಿ ಎಲ್ಲಾ ಮನೆ ಮನೆಗಳಿಗೂ ಹೋಗಿ ಪಾಪ್ಕಾರ್ನ್ ಮುಂತಾದಂತಹ ತಿನಿಸುಗಳನ್ನ ಸಂಗ್ರಹಿಸೋದು ಅಲ್ಲಿಯ ಒಂದು ವಿಶೇಷ. ಪಂಜಾಬ್ನ ಹಾಗೆ ಹರಿಯಾಣ, ಹಿಮಾಚಲ ಪ್ರದೇಶ, ಜಮ್ಮುವಿನಲ್ಲೂ ಅಗ್ಗಿಷ್ಟಿಕೆ ಕುಣಿತವನ್ನ ಈ ಹಬ್ಬದ ಸಂದರ್ಭದಲ್ಲಿ ಜನರು ಮಾಡ್ತಾರೆ. ಇನ್ನು ಹಿಮಾಚಲ ಪ್ರದೇಶದಲ್ಲಿ ಈ ಹಬ್ಬ ಮಾಘ ಸಾಜಿ ಅಂತ ಕರೆಸ್ಕೊಂಡಿದೆ. ತೀರ್ಥ ಸ್ನಾನ ಮಾಡುವುದು ಇಲ್ಲಿಯ ಒಂದು ವಿಶೇಷ. ಹಾಗೆ ಬಿಹಾರ್ ಮತ್ತೆ ಜಾರ್ಖಂಡ್ ನಲ್ಲಿ ಕಿಚಡಿ ಪರ್ವ ಅಂತ ಇದನ್ನ ಕರೀತಾರೆ. ಪುಣ್ಯ ನದಿಗಳಲ್ಲಿ ಸ್ನಾನ, ಹಾಗೆ ಗಾಳಿಪಟ ಹಾರಿಸುವುದು, ಬೆಂಕಿಯ ಸುತ್ತ ಕುಣಿತ, ಹಾಗೆ ಖಿಚಡಿಯನ್ನ ತಯಾರಿಸುವುದು ಈ ಹಬ್ಬದ ಕೆಲವು ಆಚರಣೆಗಳು. ಉತ್ತರ ಪ್ರದೇಶದಲ್ಲಿ ಕಿಚೇರಿ ಅಂತ ಈ ಹಬ್ಬ ಕರೆಯಲ್ಪಟ್ಟಿದೆ. ಈ ಸಂಕ್ರಾಂತಿಯ ಸಮಯದಲ್ಲಿ ಗಂಗಾ, ಯಮುನಾ, ಸರಸ್ವತಿಯರ ಸಂಗಮ ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದು ಒಂದು ವಿಶೇಷ ಆಚರಣೆಯಾಗಿದೆ. ಎಳ್ಳು ಬೆಲ್ಲದ ಉಂಡೆಗಳನ್ನ ಮಾಡಿ ಇಲ್ಲಿ ತಿನ್ನೋದು ಒಂದು ವಿಶೇಷ. ನಾವು ಬಿಡಿ ಬಿಡಿಯಾಗಿ ಎಳ್ಳು ಬೆಲ್ಲವನ್ನ ತಯಾರಿಸಿ ಅದನ್ನ ಹಂಚ್ತೇವೆ. ಆದ್ರೆ ಈ ಉತ್ತರ ಪ್ರದೇಶದಲ್ಲಿ ಎಳ್ಳು ಬೆಲ್ಲದ ಉಂಡೆಗಳನ್ನ ತಯಾರಿಸಿ ಅದನ್ನ ಸೇವಿಸ್ತಾರೆ. ಇನ್ನು ಒರಿಸ್ಸಾದಲ್ಲಿ ಮಕರ ಸಂಕ್ರಾಂತಿ ಆಚರಣೆ ಆರಂಭವಾಗುವುದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರ ಮೂಲಕ. ಹೊಸದಾಗಿ ಕೊಯ್ಲು ಮಾಡಿದ ಅಕ್ಕಿ, ಬಾಳೆಹಣ್ಣು, ತೆಂಗಿನಕಾಯಿ, ಬೆಲ್ಲ, ಎಳ್ಳು, ಕಡುಬು ಮುಂತಾದವುಗಳನ್ನ ದೇವರಿಗೆ ಇಲ್ಲಿ ನೈವೇದ್ಯ ಮಾಡ್ತಾರೆ. ಒಡಿಸ್ಸಾದ ಮಯೂರಭಂಜ್ ಮತ್ತೆ ಸುಂದರಗಢ ಹಾಗೆ ಕಿಯೋಂಜಾರ್ ಜಿಲ್ಲೆಗಳಲ್ಲಿ ಶೇಕಡ ನಲ್ವತ್ತರಷ್ಟು ಆದಿವಾಸಿಗಳು ಇರ್ತಾರೆ. ಅವರಲ್ಲಿ ಮಕರ ಸಂಕ್ರಾಂತಿ ಆಚರಣೆ ತುಂಬಾ ವಿಶೇಷವಾಗಿರುತ್ತೆ. ಸುಮಾರು ಒಂದು ವಾರಗಳ ಕಾಲ ಹಾಡು ನೃತ್ಯವನ್ನ ಮಾಡ್ತಾ ಅವರು ಸಂಭ್ರಮಿಸ್ತಾರೆ. ಗಾಳಿಪಟ ಹಾರಿಸೋದು ಕೂಡ ಇಲ್ಲಿ ಕಂಡು ಬರುತ್ತೆ. ಇನ್ನು ಅಸ್ಸಾಂನಲ್ಲಿ ಸಂಕ್ರಾಂತಿಗೆ ಭೋಗಲಿ ಬಿಹು ಅಂತ ಕರೀತಾರೆ. ಇಲ್ಲೂ ಕೂಡ ಇದು ಒಂದು ಸುಗ್ಗಿಯ ಹಬ್ಬವಾಗಿದೆ. ಇಲ್ಲಿನ ಯುವಕರು ಬಿಹು ಸಮಯದಲ್ಲಿ ಬಿದಿರು, ಎಲೆ ಹಾಗೆ ಹುಲ್ಲಿನಿಂದ ಮನೆಗಳನ್ನ ನಿರ್ಮಿಸ್ತಾರೆ. ಇದನ್ನ ಮೇಜಿ ಅಂತ ಕರೀತಾರೆ. ಹಬ್ಬದ ಮಾರನೇ ದಿನ ಆ ಗುಡಿಸಲನ್ನ ಸುಡುವ ಮೂಲಕ ಹಬ್ಬದ ಆಚರಣೆ ಕೊನೆಗೊಳ್ಳುತ್ತೆ. ಹಾಗೆ ಟೇಕೇಲಿ ಭೋಂಗ ಅಂದ್ರೆ ಮಡಕೆ ಒಡೆಯುವುದು, ಎಮ್ಮೆ ಕಾಳಗ ಕೂಡ ಈ ಹಬ್ಬದ ಒಂದು ಭಾಗವಾಗಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಇದು ಪೌಷ್ ಪರ್ಬನ್ ಸಂಕ್ರಾಂತಿ. ಇಲ್ಲೂ ಕೂಡ ಇದೊಂದು ಸುಗ್ಗಿಯ ಹಬ್ಬ. ಹೊಸದಾಗಿ ಕೊಯ್ಲು ಮಾಡಿದಂತಹ ಭತ್ತ, ಖರ್ಜೂರದ ಸಿರಪ್ ಅನ್ನ ಬಳಸಿ ಅನೇಕ ಸಾಂಪ್ರದಾಯಿಕ ಸಿಹಿ ತಿಂಡಿಗಳನ್ನ ಇಲ್ಲಿ ತಯಾರಿಸ್ತಾರೆ. ಹಾಗೆ ಮೂರು ದಿನಗಳ ಕಾಲ ಈ ಹಬ್ಬವನ್ನ ಆಚರಿಸ್ತಾರೆ. ಹೀಗೆ ಭಾರತದ ಎಲ್ಲಾ ಕಡೆ ಕೂಡ ಈ ಹಬ್ಬ ಆಚರಿಸಲ್ಪಡುತ್ತೆ.
ಸೊ ಕರ್ನಾಟಕ ಹೊರತುಪಡಿಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡ್ತಾರೆ ಅನ್ನೋದನ್ನ ಸ್ವ ವಿವರವಾಗಿ ತಿಳಿಸ್ಕೊಟ್ರಿ. ಹಾಗೆ ಈ ವರ್ಷ sankranthi Habba ಆಚರಣೆ ಯಾವಾಗ ಮಾಡಿದ್ರೆ ಸೂಕ್ತ ಅಂತ ತಿಳಿಸ್ತೀರಾ?
ಈ ವರ್ಷ ಜನವರಿ ಹದಿನೈದರಂದು ಬೆಳಗಿನ ಜಾವ ಎರಡು ಐವತ್ನಾಲ್ಕಕ್ಕೆ ಧನುವಿನಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶಿಸ್ತಾನೆ. ಹಾಗಾಗಿ ಜನವರಿ ಹದಿನೈದರಂದು ಅಂದ್ರೆ ಮಾರನೇ ದಿನ ಜನವರಿ ಹದಿನೈದರಂದು ಮಕರ ಸಂಕ್ರಾಂತಿಯ ಆಚರಣೆ ಸೂಕ್ತ.
ಒಟ್ಟಾರೆ ಈ sankranthi Habba ಏನು ಸಂದೇಶನ ತಿಳಿಸುತ್ತೆ ಮೇಡಮ್?
ಡಿಸೆಂಬರ್ ಇಪ್ಪತ್ತೆರಡರಂದು ದಕ್ಷಿಣದಿಂದ ಉತ್ತರಕ್ಕೆ ಸಾಗ್ತಾ ಬೆಳಕನ್ನ ಹೆಚ್ಚು ಚೆಲ್ಲುವಂತಹ ಸೂರ್ಯನ ಈ ಪಥ ಬದಲಾವಣೆ, ಹಾಗೆ ಜನವರಿಯ ಮಧ್ಯದಲ್ಲಿ ಆಗುವಂತಹ ಮಕರ ರಾಶಿ ಪ್ರವೇಶ ನಮಗೆಲ್ಲ ಒಂದು ಸಂದೇಶವನ್ನ ನೀಡುವಂತೆ ಇದೆ. ಸಂಕ್ರಾಂತಿ ಎಂಬ ಪದದಲ್ಲೇ ಈ ಸಂದೇಶ ಅಡಕವಾಗಿದೆ. ಸಂ ಅಂದ್ರೆ ಒಳ್ಳೆಯ, ಕ್ರಾಂತಿ ಅಂದ್ರೆ ಹೆಜ್ಜೆ. ಒಳ್ಳೆಯ ಹೆಜ್ಜೆ ನಮ್ದಾಗ್ಬೇಕು. ಎಲ್ಲಿಂದ ಎಲ್ಲಿಗೆ ಒಳ್ಳೆಯ ಹೆಜ್ಜೆ ಅಂದ್ರೆ ವೇದದಲ್ಲಿ ಒಂದು ಮಾತಿದೆ, ಜ್ಯೋತಿರ್ವೃಣೀತ ತಮಸೋ ವಿಜಾನನ್. ಇದು ಋಗ್ವೇದದ ಒಂದು ಸಾಲು. ಕತ್ತಲೆಯಿಂದ ದೂರವಾಗಿ ಜ್ಞಾನ ಜ್ಯೋತಿಯನ್ನ ಆರಿಸಿಕೋ ಎಂಬುದು ಇದರ ಒಂದು ಅರ್ಥ. ಜ್ಞಾನ ಜ್ಯೋತಿ ಅಂದ್ರೆ ಬೇರೇನೂ ಅಲ್ಲ, ಅರಿವು ಅಥವಾ ತಿಳುವಳಿಕೆ ಅಥವಾ ವಿವೇಕ ಅಂತ ಹೇಳ್ಬೋದು. ಯಾವುದು ತಪ್ಪು ಯಾವುದು ಸರಿ ಎನ್ನುವುದರ ಕಲ್ಪನೆ. ನಾವಿಡುವಂತಹ ಪ್ರತಿ ಹೆಜ್ಜೆಯೂ ವಿವೇಕಪೂರ್ಣವಾಗಿದ್ರೆ ನಮ್ಮ ಬದುಕಿನಲ್ಲೂ ನಾವು ಯಶಸ್ಸಿನ ಸೂರ್ಯೋದಯವನ್ನ ಕಾಣಬಹುದು. ವೇದದ ಮತ್ತೊಂದು ಸಾಲು ಸ್ವಸ್ತಿ ಪಂಥಾ ಮನುಚರೇಮ ಸೂರ್ಯ ಚಂದ್ರಮಸಾವಿವ ಅಂತ. ಇದು ಕೂಡ ಋಗ್ವೇದದ ಒಂದು ಸಾಲು. ಸೂರ್ಯ ಚಂದ್ರರಂತೆ ಒಳ್ಳೆಯ ದಾರಿಯಲ್ಲಿ ಅಂದ್ರೆ ಮಂಗಳಕರವಾದ ದಾರಿಯಲ್ಲಿ ಸಾಗೋಣ ಎಂಬುದು ಇದರ ಅರ್ಥ. ಒಳ್ಳೆಯ ದಾರಿ ಅಂದ್ರೆ ನಮ್ಮ ಒಳ್ಳೆಯ ಆಲೋಚನೆಗಳು, ಚಿಂತನೆಗಳು. ನಮ್ಮ ಆಲೋಚನೆ ಒಳ್ಳೇದಾದ್ರೆ ನಮ್ಮ ನಡೆ ಕೂಡ ಒಳ್ಳೆ ದಾರಿಯಲ್ಲಿ ಸಾಗುತ್ತೆ. ಆಗ ಸಹಜವಾಗಿ ನಮ್ಮ ವ್ಯಕ್ತಿತ್ವ ವಿಕಾಸಗೊಳ್ತಾ ಹೋಗುತ್ತೆ. ಕೇವಲ ಶರೀರದ ಬೆಳವಣಿಗೆಯಿಂದ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸ ಪರಿಪೂರ್ಣವಾಗಲ್ಲ. ಬದಲಾಗಿ ವ್ಯಕ್ತಿಯ ಮನಸ್ಸು, ಬುದ್ಧಿ, ಆತ್ಮ, ಪಂಚೇಂದ್ರಿಯಗಳು ಇವೆಲ್ಲದರ ವಿಕಾಸವಾದಾಗ ಮಾತ್ರ ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವ ವಿಕಾಸಗೊಳ್ತಾ ಹೋಗುತ್ತೆ. ಇಂತಹ ವಿಕಸಿತ ವ್ಯಕ್ತಿತ್ವವುಳ್ಳ ವ್ಯಕ್ತಿಗಳೇ ಮಹಾಪುರುಷರಾಗ್ತಾರೆ. ಇಂತಹ ಅನೇಕ ಮಹಾಪುರುಷರಿಂದಲೇ ನಮ್ಮ ಭಾರತ ಶ್ರೇಷ್ಠ ಭಾರತವಾಗಿ ವಿಶ್ವಕ್ಕೇ ಮಾದರಿಯಾಗಿ ಹಿಂದೆ ಕಂಗೊಳಿಸ್ತಾ ಇದ್ದದ್ದು. ಭಾರತದ ಈ ಶ್ರೇಷ್ಠತೆಯನ್ನ ಕಾಪಾಡುವಂತಹ ಹೊಣೆಗಾರಿಕೆ ಈಗ ನಮ್ಮ ಮೇಲಿದೆ. ನಾವಿಡುವಂತಹ ಪ್ರತಿ ಹೆಜ್ಜೆಯೂ ಸಂಕ್ರಾಂತಿ ಅಂದ್ರೆ ಒಳ್ಳೆಯ ಹೆಜ್ಜೆಗಳಾದಾಗ ಆ ಹೊಣೆಗಾರಿಕೆಯನ್ನ ನಿಭಾಯಿಸಲು ನಮ್ಮಿಂದ ಸಾಧ್ಯವಾಗುತ್ತೆ. ಹೀಗೆ ಈ ವರ್ಷದ ಸಂಕ್ರಾಂತಿ ನಮ್ಮೆಲ್ಲರ ಬದುಕಿನಲ್ಲೂ ಹೊಸ ಕ್ರಾಂತಿಗೆ ಕಾರಣವಾಗಲಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನ ಹಂಚಿಕೊಂಡಿದ್ದೇನೆ. ಹಾಗೆ ಕೊನೆಯಲ್ಲಿ ಒಂದು ಸಂಕ್ರಾಂತಿಯ ಸಂದೇಶವನ್ನ ಓದೋದಕ್ಕೆ ಇಷ್ಟಪಡ್ತೀನಿ. ನೇಸರನು ಬದಲಿಸಿಹ ತನ್ನ ಪಥವನು, ಬೆಳೆಸಿಹನು ಉತ್ತರಕ್ಕೆ ತಾ ಪಯಣವನು, ನೀಡುವನು ಬೆಳಕಿನ ದೊಡ್ಡ ದಿನಗಳನ್ನು, ತೊಲಗಿಸಲಿ ಮನದ ಗಾಢಾಂಧಕಾರವನು, ಮಾಘ ಮಾಸದ ಚಳಿಯದು ಮಾಗಲಿ, ಎಳ್ಳಿನೆಣ್ಣೆಯು ತನುವನು ಸೇರಲಿ, ಆರೋಗ್ಯ ಭಾಗವು ಇರಲನವರತ, ಬೆಲ್ಲದ ಸಿಹಿಯು ಜೀವನದಿ ಶಾಶ್ವತ. ಸಂಕ್ರಮಣದಿ ಪರ್ವಕಾಲದಲ್ಲಿ ನವಕ್ರಾಂತಿಯಾಗಲಿ ಜೀವನದಲ್ಲಿ, ಎಳ್ಳು ಬೆಲ್ಲವ ನಾಲಗೆ ಸವಿಯಲಿ, ಮನದಿಂದೊಳ್ಳೊಳ್ಳೆ ಮಾತದು ಬರಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಈ ಸುಗ್ಗಿ ಹಬ್ಬ ಮಕರ ಸಂಕ್ರಾಂತಿಯ ಕುರಿತು ಸಾಕಷ್ಟು ವಿಚಾರಗಳನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ನಿಮಗೂ ಸಹ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ನಮ್ಮ ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ಆಚರಿಸಲಾಗುವ ಹಬ್ಬಗಳಲ್ಲಿ ಒಂದಾದ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆ ಕುರಿತು ದೇವನಹಳ್ಳಿ ತಾಲೂಕಿನ ವಿಜಯಪುರ ಗ್ರಾಮದ ಶ್ರೀಮತಿ ಶ್ರುತಿ ಬಸವರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ದಿನದಲ್ಲಿ ಆ ದಿನದ ವಿಶೇಷತೆ ಕುರಿತು ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಪುಳಕವ ಕಂಡ ತೆನೆಗಳು ಹರುಷದಲ್ಲಿ ತೂಗಾಡಲು, ಧಾನ್ಯ ಲಕ್ಷ್ಮಿ ಮನೆ ತುಂಬಲು ರೈತರು ಹರುಷದಿ ನಲಿಯಲು, ಧಾನ್ಯ ಲಕ್ಷ್ಮಿ ಮನೆ ತುಂಬಲು ರೈತರು ಹರುಷದಿ ನಲಿಯಲು. ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ, ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಲಾಲ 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 ಲಾಲ.